ನಡೆಸುವವನು ಬಯಸಿದಲ್ಲೆಲ್ಲ ದೊಡ್ಡ ಹಡಗನ್ನು ಚಿಕ್ಕ ಚುಕ್ಕಾಣಿಯಿಂದ ನಡೆಸುವಂತೆ, ನಾಲಿಗೆಯು ಚಿಕ್ಕ ಭಾಗವಾಗಿದ್ದರೂ ಸರಿಯಾಗಿ ಬಳಸಿದಾಗ ದೊಡ್ಡದನ್ನು ಸಾಧಿಸುತ್ತದೆ. ಇದು ಜನರನ್ನು ರಕ್ಷಿಸಬಹುದು ಅಥವಾ ಕೊಲ್ಲಬಹುದು. ನಾಲಿಗೆಯನ್ನು ತಪ್ಪಾಗಿ ಬಳಸಿದರೆ ಅದು ಮನುಷ್ಯನನ್ನು ನಾಶನಕ್ಕೆ ಮುನ್ನಡೆಸುತ್ತದೆ. ಬುದ್ಧಿವಂತಿಕೆಯಿಂದ ಬಳಸಿದರೆ ಸಮೃದ್ಧಿಯನ್ನು ತರಬಹುದು. ನಾಲಿಗೆಯ ಶಕ್ತಿಯೇ ಅಂಥದ್ದು. ಒಳ್ಳೆಯದಕ್ಕಾಗಿ ಬಳಸಿದಾಗ ಅದು ಅತ್ಯುತ್ತಮ ಸಾಧನವಾಗಿ ಪರಿವರ್ತನೆಗೊಳ್ಳಬಹುದು. ಎಷ್ಟಾದರೂ ಕೆಟ್ಟದ್ದಕ್ಕಾಗಿ ಬಳಸಿದಾಗ ಅದು ಶೋಚನೀಯ ಫಲಿತಾಂಶಗಳನ್ನು ತರುತ್ತದೆ. ಕಠಿಣ ನಾಲಿಗೆಯನ್ನು ಹೊಂದಿರುವ ಜನರು ಘರ್ಷಣೆಯನ್ನು ಸೃಷ್ಟಿಸುತ್ತಾರೆ. ಜನರು ಮೃದುವಾದ ಆಹಾರವನ್ನು ಇಷ್ಟಪಡುವಂತೆಯೇ ಮಾತಿನ ವಿಷಯದಲ್ಲೂ ಇದೇ ರೀತಿಯಾಗಿದೆ. ದೇವರ ಅನುಗ್ರಹಭರಿತ ಮಾತುಗಳ ಮೂಲಕ ನೀವು ನಿತ್ಯಜೀವವನ್ನು ಪಡೆದಿದ್ದೀರಿ. ನಿಮ್ಮ ನಾಲಿಗೆಯನ್ನು ನಿಮಗೆ ಕೊಟ್ಟ ದೇವರ ಸೇವೆಗಾಗಿ ಮತ್ತು ಒಳ್ಳೆಯದಕ್ಕಾಗಿ ಬಳಸಬೇಕು. ಆದಿಕಾಂಡ ಪುಸ್ತಕದ ಪ್ರಕಾರ ಸರ್ಪವು ಸೃಷ್ಟಿಯ ಆರಂಭದಿಂದಲೂ ಸುಳ್ಳು ಹೇಳಲು ತನ್ನ ನಾಲಿಗೆಯನ್ನು ಬಳಸಿತು. ಸುಳ್ಳು ನಾಲಿಗೆಯಿಂದ ಮೋಸ ಹೋಗುವುದು ಸಹ ಪಾಪವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ನಂಬಿಕೆಯ ಕೇಂದ್ರದಲ್ಲಿ ನೀವು ದೇವರ ವಾಕ್ಯವನ್ನು ಹಿಡಿದಿಟ್ಟುಕೊಳ್ಳಬೇಕು. ಆದರೆ ಪರೀಕ್ಷೆಯ ಸಮಯದಲ್ಲಿ ನಿಮ್ಮನ್ನು ಸಮರ್ಥಿಸಿಕೊಳ್ಳುವ ಮಾತುಗಳು ದೇವರ ವಾಕ್ಯಕ್ಕಿಂತ ಹೆಚ್ಚು ಆಕರ್ಷಕವಾಗಿ ತೋರುತ್ತವೆ. ಸಿಹಿ ಮಾತುಗಳಿಂದ ಆಮಿಷಕ್ಕೆ ಒಳಗಾಗುವುದರಿಂದ ಕೆಟ್ಟ ವಿಷಯಗಳು ಸಹ ಉತ್ತಮವಾಗಿ ಕಾಣುವಂತೆ ಮಾಡುತ್ತದೆ ಮತ್ತು ದೇವರ ವಾಕ್ಯವನ್ನು ಮರೆತು ಬಿಡುವಂತೆ ಮಾಡುತ್ತದೆ. ಹಾಗಾಗಿ ನೀವು ಜಾಗರೂಕರಾಗಿರಬೇಕು. ಗುಣುಗುಟ್ಟುವುದು ಮತ್ತು ದೂರು ನೀಡಲು ಪ್ರಾರಂಭಿಸುವುದು ದುಷ್ಟನ ಆಹ್ವಾನವನ್ನು ಸ್ವೀಕರಿಸುವುದಕ್ಕೆ ಸಮಾನವಾಗಿದೆ. ದೂರುಗಳು ಮತ್ತು ಅತೃಪ್ತಿಗಳನ್ನು ಕೇಳುವುದು ದೇವರ ಕಡೆಗೆ ನಿಮ್ಮ ಕೃತಜ್ಞತೆಯು ಕಳೆದುಹೋಗುತ್ತದೆ. ದೂರುಗಳಿರುವ ಒಂದು ಮಾತು ನಿಮ್ಮ ಪಕ್ಕದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ಮಾತ್ರವಲ್ಲದೆ ಇಡೀ ಸದಸ್ಯರನ್ನು ದೂರುದಾರರನ್ನಾಗಿ ಮಾಡಬಹುದು. ನೀವು ದೇವರ ವಾಕ್ಯಕ್ಕೆ ಸರಿಯಾಗಿ ನಡೆದುಕೊಳ್ಳದ ಗುಣುಗುಟ್ಟುವ ನಾಲಿಗೆಯನ್ನು ಅನುಸರಿಸಬಾರದು. ದೇವರ ಕುಮಾರ ಮತ್ತು ಕುಮಾರಿಯರು ಇತರರನ್ನು ವೃದ್ಧಿ ಮಾಡುವಂತಹ ಮಾತುಗಳನ್ನಾಡಬೇಕು, ಹೊರತು ಶೋಧನೆಗೆ ಮುನ್ನಡೆಸುವ ಕೆಟ್ಟ ಮಾತುಗಳನ್ನಲ್ಲ.
ನಿಮ್ಮ ಆತ್ಮರಕ್ಷಣೆಗಾಗಿ ನೀವು ದೇವರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದಾಗ ಸದಸ್ಯರು ಚೆನ್ನಾಗಿ ಕಾಣುತ್ತಾರೆ ಮತ್ತು ಸತ್ಯವು ಅದ್ಭುತವಾಗಿ ಕಾಣುತ್ತದೆ. ನಮ್ಮ ಸದಸ್ಯರು ದುರಾಸೆಯಿಂದಲ್ಲ, ಆದರೆ ಒಂದೇ ಒಂದು ಆತ್ಮವನ್ನು ರಕ್ಷಿಸುವ ಗುರಿಯನ್ನು ಹೊಂದಿದ್ದಾರೆ. ಆತ್ಮವನ್ನು ರಕ್ಷಿಸಲು ಬಹಳವಾಗಿ ಸಮರ್ಪಿಸಿಕೊಳ್ಳುತ್ತಾ ಅವರು ನಿಜವಾಗಿಯೂ ದೇವದೂತರಂತಿದ್ದಾರೆ. ಯಾವುದೇ ಚಿಂತೆಗಳಿಲ್ಲದ ಪರಲೋಕರಾಜ್ಯಕ್ಕೆ ಹೋಗಲು ನಾವು ಎಷ್ಟು ಸಂತೋಷಪಡುತ್ತೇವೆ. ಇಂತಹ ಸಂಭಾಷಣೆಗಳನ್ನು ನಡೆಸುವುದು ಯಾವಾಗಲೂ ಒಳ್ಳೆಯದು. ಆಗ ನಾನು ನಿಜವಾಗಿಯೂ ಸಂತೋಷವಾಗಿದ್ದೇನೆ ಎಂದು ನೀವು ಹೆಚ್ಚಾಗಿ ಯೋಚಿಸುತ್ತೀರಿ. ಮೃದುವಾದ ನಾಲಿಗೆಯನ್ನು ಹೊಂದುವುದು ಎಂದರೆ ಇದೇ ರೀತಿಯಾಗಿದೆ. ಬಿರುನುಡಿಯ ಬದಲಿಗೆ ದಯವಿಟ್ಟು ಯಾವಾಗಲೂ ಕೇಳುಗರಿಗೆ ಆಕರ್ಷಕವಾದ ಮತ್ತು ಸಂತೋಷವನ್ನು ನೀಡುವ ಮೃದುವಾದ ಮಾತುಗಳನ್ನು ಮಾತನಾಡಿ. ಕುಟುಂಬದಲ್ಲಿ ಗಂಡ ಹೆಂಡತಿಯ ನಡುವಿನ ಜಗಳಗಳು ಅಥವಾ ಮಕ್ಕಳೊಂದಿಗೆ ವಾದಗಳು ಎಲ್ಲವೂ ಮಾತುಗಳಿಂದ ಉದ್ಭವಿಸುತ್ತವೆ. ಸಾಮಾಜಿಕ ಜೀವನದಲ್ಲಿ ಮತ್ತು ನಂಬಿಕೆಯ ಜೀವನದಲ್ಲಿ ಇತರರ ಕೋಪವನ್ನು ಶಮನಗೊಳಿಸುವ ಮೃದುವಾದ ಮತ್ತು ಸೌಹಾರ್ದಯುತ ಮಾತುಗಳಿಂದ ಮಾತನಾಡುವುದು ಪ್ರೀತಿಯ ಕ್ರಿಯೆಯಾಗಿದೆ. ಎಲ್ಲಿ ಸುಂದರ ಮಾತುಗಳ ವಿನಿಮಯವಾಗುತ್ತದೆಯೋ ಅಲ್ಲಿ ನಗು ಅರಳುತ್ತದೆ. ಚೆನ್ನಾಗಿ ಮಾತನಾಡುವುದು ಸಂತೋಷವನ್ನು ತರುವುದಿಲ್ಲವೇ? ಈಗ ನಿಮ್ಮ ನಾಲಿಗೆಯು ದೇವರನ್ನು ಹುಡುಕಬೇಕು, ಅವರಲ್ಲಿ ನಿರೀಕ್ಷೆಯನ್ನು ಹೊಂದಿರಬೇಕು ಮತ್ತು ಪಶ್ಚಾತ್ತಾಪದ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಫರಿಸಾಯನು ತನ್ನ ಬಗ್ಗೆ ಕೊಚ್ಚಿಕೊಳ್ಳುತ್ತಿರುವಾಗ ಸುಂಕದವನು ಪಶ್ಚಾತ್ತಾಪದ ಪ್ರಾರ್ಥನೆಯನ್ನು ಪ್ರಾರ್ಥಿಸಿದನು. ಒಂದು ನಾಲಿಗೆ ಆತ್ಮರಕ್ಷಣೆಯನ್ನು ತರಲು ಸಾಧ್ಯವಾಗದ ಪ್ರಾರ್ಥನೆಯನ್ನು ನೀಡಿತು ಮತ್ತು ಇನ್ನೊಂದು ನಾಲಿಗೆಯು ದೇವರನ್ನು ಮೆಚ್ಚಿಸುವ ಪ್ರಾರ್ಥನೆಯನ್ನು ನೀಡಿತು. ವಿನಮ್ರ ನಾಲಿಗೆಯನ್ನು ಹೊಂದಿದ್ದ ಮತ್ತು ನಾನು ಪಾಪಿಯೇ ಎಂದು ಹೇಳಿದ ಸುಂಕದವನ ವಿನಮ್ರ ಪ್ರಾರ್ಥನೆಯನ್ನು ದೇವರು ಸ್ವೀಕರಿಸಿದರು. ದೇವರಿಗೆ ಕೃತಜ್ಞತೆ ಸಲ್ಲಿಸುವ, ಕ್ಷಮೆ ಕೇಳುವ ಮತ್ತು ಅವರನ್ನು ಪ್ರಾರ್ಥಿಸುವ ಸಮಯವು ನಿಮ್ಮ ನಾಲಿಗೆಯನ್ನು ಅತ್ಯಂತ ಸುಂದರವಾಗಿ ಬಳಸುವ ಸಮಯವಾಗಿದೆ. ದೇವರು ತಾನು ಪ್ರೀತಿಸುವವರಿಗೆ ಮತ್ತು ತನ್ನ ಮಾತನ್ನು ಪಾಲಿಸುವವರಿಗೆ ಸುಂದರವಾದ ಪರಲೋಕರಾಜ್ಯವನ್ನು ಬಾಧ್ಯತೆಯಾಗಿ ಕೊಡುವುದಾಗಿ ವಾಗ್ದಾನ ಮಾಡಿದ್ದಾರೆ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟದಷ್ಟು ಬಹಳ ಸುಂದರವಾಗಿದೆ.
ನೀವು ರಕ್ಷಿಸಲ್ಪಟ್ಟಿರುವುದರಿಂದ ನಿಮ್ಮ ನಾಲಿಗೆ ಯಾವಾಗಲೂ ಸಂತೋಷದಿಂದ ತುಂಬಿದ ಮಾತುಗಳನ್ನು ಮಾತನಾಡಬೇಕು. ದೇವರು ನಿಮಗೆ ಆತ್ಮರಕ್ಷಣೆಯನ್ನು ದಯಪಾಲಿಸಿದ್ದಾರೆ ಮತ್ತು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಅನುಮತಿಸಿರುವುದರಿಂದ ದಯವಿಟ್ಟು ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ. ಎಲ್ಲಾದರಲ್ಲಿಯೂ ಕೃತಜ್ಞತಾಸ್ತುತಿ ಮಾಡಿರಿ ಮತ್ತು ತಂದೆ ಅನ್ ಸಂಗ್ ಹೊಂಗ್ರವರಿಗೆ ಹೆಚ್ಚು ಮಹಿಮೆಯನ್ನು ಸಲ್ಲಿಸಿ ಅನೇಕ ಒಳ್ಳೆಯ ಫಲಗಳನ್ನು ಪಡೆಯಿರಿ.